ಸರ್, ಏನೇನು ಯೂಸ್ಫುಲ್ಲು ಸರ್?
ಸರ್ ನೋಡಿ, ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಶೂಸ್ಗಳು ತೊಗೊಂಡಿರ್ತೀವಿ. ಕಳ್ತನ ಆದರೆ ಬೇಜಾರು, ಹೆಗ್ಣ ಎತ್ಕೊಂಡು ಹೋಗ್ಬಿಡತ್ತೆ, ನಾಯಿಗಳು ಎತ್ಕೊಂಡು ಹೋಗ್ಬಿಡತ್ತೆ. ಅದಕ್ಕೆ ನಾವೇನು ಮಾಡಿದ್ವಿ, ನಮ್ಮ ಹತ್ರ ಶೂ ಹಾಕಿದ್ದಾವೆ. ಒಂದು ಸತಿ ಲಾಕ್ ಮಾಡಿಬಿಟ್ರೆ ವೆಂಟಿಲೇಟ್ರ್ ಇರುತ್ತೆ, ನಿಮಗೆ ಸ್ಮೆಲ್ಲು ಇರಲ್ಲ, ಏನೂ ಇರಲ್ಲ, ಫುಲ್ ಸೇಫ್ಟಿಯಾಗಿ ಶೂ ಇರುತ್ತೆ. ಒಂದು ಡೈನಾಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ನಮ್ಮದು ಔಟ್ಲೆಟ್ ಇದು. ಫ್ಯಾಕ್ಟ್ರಿ ಬಂದು ಹೈದರಾಬಾದ್ ಒಳಗೈತೆ. ನಮ್ಮದು shoe rack business sir since two thousand ಏಯ್ಟಿಂದ ನಡೀತೈತೆ sir. ಆಗಿನ ಕಾಲದೊಳಗೆ ನಮಗೆ ವುಡನ್ದು ಸಿಗ್ತಾ ಇತ್ತು, ಕ್ಲೈಮೇಟ್ ತಣ್ಣಗಾದರೆ ಹಾಳಾಗ್ತಾ ಇತ್ತು, ಅದೆಲ್ಲ ಆಗ್ತಾ ಇತ್ತು. ಇವಾಗ ಅದಕ್ಕೆಲ್ಲ ನಿಮಗೆ ಒಂದು ಶಾರ್ಟ್ ಸೊಲ್ಯೂಷನ್ ಬಂದೈತೆ.
ಓಕೆ ಓಕೆ ನಾನು ನೋಡ್ತಿದ್ದೀವಿ, ತುಂಬ ವೆರೈಟೀಸ್ ಆಫ್ ಇದೆ ನೋಡಿ.
ಹ್ಞೂ ಹ್ಞೂ ಹೌದು ಸರ್. ನೋಡಿ, ಇದು ಬಂದ್ಬಿಟ್ಟು ಟೂ ರ್ಯಾಕ್ ಬರ ಟೂ ರ್ಯಾಕ್ ಬರುತ್ತೆ ಸರ್ ಇದು.
ಓಕೆ, ಹಾಂ ಹಾಂ
ಇದರೊಳಗೆ ಆರು ಜೊತೆ ಇಗ್ಬೋದು. ಇದು three thousand five hundred.
Okay okay
ಇದು ತ್ರೀ ರ್ಯಾಕ್ ಬರುತ್ತೆ ಸರ್. ಇದರೊಳಗೆ ಒಂಬತ್ತು ಜೊತೆ ಇಗ್ಬೋದು. ಇದು ಬಂದ್ಬಿಟ್ಟು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್. ಇದು ಫೋರ್ ರ್ಯಾಕ್ ಬರುತ್ತೆ ಸರ್. ಇದರೊಳಗೆ ಹನ್ನೆರಡು ಜೊತೆ ಇಗ್ಬೋದು. ಇದು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್. ಆಮೇಲೆ ಇದರೊಳಗೆ ನಮಗೆ ಕಲರ್ ವೆರೈಟಿ ಸಿಗುತ್ತೆ ಸರ್. ಆಮೇಲೆ ಇದು ಬಂದ್ಬಿಟ್ಟು ಫೈವ್ ರ್ಯಾಕ್, ಎಲ್ಲದಕ್ಕಿಂತ ನಮ್ಮ ಹತ್ರ ಬಿಗರ್ ಸೈಜ್ ಇದು. ಇದು ಬಂದ್ಬಿಟ್ಟು ಹದಿನೈದು ಜೊತೆ ಹಿಗ್ಬೋದು. ಇದು ಬಂದ್ಬಿಟ್ಟು six thousand five hundred five rack sir. ಇಲಿಗಳು ಕಾಟ ಇರುತ್ತೆ, ಬೇರೆ ಬೇರೆ ಕಾಟಗಳು ಇರುತ್ತೆ, ಕಳ್ಳರು ಕಾಟ ಇರುತ್ತೆ, ಎಲ್ಲ ಇರುತ್ತೆ. ಅದಕ್ಕೆ ನಮ್ಮ ಹತ್ರ ಏನಂದರೆ ಮಾಡಿಬಿಟ್ಟು ಒಂದು ಲಾಕ್ ಮಾಡಿಬಿಟ್ರೆ ಫುಲ್ ಲಾಕ್ ಇದು.
ಅದೇ key key system
Key two key ಇರುತ್ತೆ ನಿಮಗೆ. ಮತ್ತು ಇದು ಭಾಳ ಸಿಂಪಲಿ ನೋಡಿ, ಫಿಕ್ಸಿಂಗ್ ಮಾಡೋದನ್ನು ಟಾಪ್ ಒಳಗೆ ಎರಡು ಸ್ಕ್ರೂ ಬರುತ್ತೆ, ಬಾಟಮ್ ಒಳಗೆ ಎರಡು ಸ್ಕ್ರೂ ಬರುತ್ತೆ. ಆಲ್ ಓವರ್ ಕರ್ನಾಟಕದೊಳಗೆ ನಾವು ಕಳಿಸ್ಕೊಡ್ತೀವಿ ಸರ್. ಬೆಂಗಳೂರೊಳಗೆ ನಮ್ಮದೇ ಡೆಲಿವರಿ ಇರುತ್ತೆ, ನಮ್ಮದೇ ಫಿಟ್ಟಿಂಗ್ ಇರುತ್ತೆ. ಬೆಂಗಳೂರು ಬಿಟ್ಟು ಬೇರೆ ಜಾಗ ಏನಂದರೆ ನಾವು ಟ್ರಾನ್ಸ್ಪೋರ್ಟ್ಗೆ ಹಾಕ್ತೀವಿ, ಅಲ್ಲಿಂದ ಅವ್ರು ಕಲೆಕ್ಟ್ ಮಾಡ್ಕೊಬೇಕು ಸರ್. ಇಲ್ಲಿಂದ ಇವಾಗ ಬೇರೆ ಇದಕ್ಕೆ ನಾವು ಅಲ್ಲಿವರೆಗೂ ಚಾರ್ಜ್ ಮಾಡಲ್ಲ. ಅಲ್ಲಿಂದ ಏನಿರುತ್ತೆ ಅವ್ರು ಬಂದು ಕಲೆಕ್ಟ್ ಮಾಡ್ಕೊಳ್ಬೇಕು. ಎಸ್ ಆರ್ ಎಸ್ ಟ್ರಾನ್ಸ್ಪೋರ್ಟ್ಗೆ ಹಾಕಿರ್ತೀವಿ ನಾವು. ಏನಿಲ್ಲ, ಹಾಗೇನಿಲ್ಲ, ನಾವು ಎಲ್ಲ ಸ್ಲಿಪ್ ಕಳ್ಸಾದ್ಮೇಲೆ ಅವ್ರು ಪೇಮೆಂಟ್ ಮಾಡಲಿ.
ಪೇಮೆಂಟು.
ಬೆಂಗಳೂರೊಳಗೆ ನಮ್ಮದು ಏಳು ಔಟ್ಲೆಟ್ಗಳಿದ್ದಾವೆ.
ಓಕೆ, ಏಳು.
ಹಾಂ ಹೌದು. ಫಸ್ಟ್ ಮೇನ್ ಬ್ರಾಂಚ್ ಬಂದು ಆರ್ ಟಿ ನಗರ್ ಐತೆ, ಜೆ ಪಿ ನಗರ್ ಐತೆ, ನಾಗರಬಾವಿ ಐತೆ. ಮತ್ತು ಇವಾಗ ಇನ್ನೂ ಎರಡು ಇವಾಗ ಪ್ರೆಸೆಂಟ್ ಟೂ ಡೇಸ್ ಒಳಗೆ ರೆಡಿ ಆಗ್ತಾ ಐತೆ H S R layout Banashankari. ನಾವು ಡೀಲರಿಗೂ ಕೊಡ್ತೀವಿ.
ಹಾಂ, ಓಕೆ.
ಹ್ಞೂ ಹಾಂ ಹೌದು, ಅವ್ರು ಹೆಂಗೆ ಕ್ವಾಂಟಿಟಿ ತೊಗೊತಾರೆ ಹಂಗೆ ರೇಟ್ ಇರುತ್ತೆ.
ಡೀಲರ್ಸ್ಗಳಿಗೂ ಅದು ಬೇರೆ ರೇಟ್ ಇರುತ್ತೆ, ರೇಟ್ ಇರುತ್ತೆ.
ಹೌದು,
ಓಕೆ, ಡೀಲರ್ಸ್ಗೂ ಸಹ ನೀವು ಹೆಲ್ಪ್ ಮಾಡ್ತೀರಾ.
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ. ಅವ್ರು ಹೆಂಗೆ ತಗೊತಾರೆ ನಮ್ಮ ಹತ್ರ ಹಾಗೆ ರೇಟ್ ಇರುತ್ತೆ. ನೋಡಿ, ಇವಾಗ ಮಾಡಿರೋದೇ ನಾವು ಬ್ರಾಂಚಸ್ ಯಾಕೆ ಅಂದರೆ ಕಸ್ಟಮರ್ ಹೋಗಿ ನೋಡಿ ತಗೊಳ್ಳಿ ಅಂತ.
ಓಕೆ
ಯಾಕಂದರೆ ನಮಗಂತೂ ಆನ್ಲೈನ್ ಒಳಗೆ ನಡೀತಾ ಐತೆ. ನಾವು ಮಾಡಿರೋದು ಔಟ್ಲೆಟ್ ಏನಕ್ಕಂದರೆ ಕಸ್ಟಮರ್ ಎಲ್ಲಿದ್ದಾರೆ ನಾವು ಕೇಳ್ತೀವಿ, ಇಲ್ಲಿನ ಮುಂದ್ಗಡೆ ಇದ್ದೀವಿ ಅಂತ ಹೇಳಿದರೆ ಅವ್ರಿಗೆ ಯಾವ್ದು ಹತ್ರ ಆಗತ್ತೆ ಔಟ್ಲೆಟ್ ನಾವೇ ಕಳಿಸ್ಕೊಡ್ತೀವಿ, ಹೋಗಿ ನೀವು ನೋಡಿ ಆಮೇಲೆ ತಗೊಳ್ಳಿ ಅಂತ. ಸರ್ ಗ್ರೇ ಸಿಗತ್ತೆ, ಐವರಿ ಸಿಗತ್ತೆ, ಬ್ರೌನ್ ಸಿಗತ್ತೆ, ಐವರಿ ಸಿಗತ್ತೆ.
ಓಕೆ, ಪಿಂಕು.
ಪಿಂಕ್ ಮಾಡ್ತಾ ಇದ್ವಿ, ಬಟ್ ಸಿಗತ್ತೆ ಸರ್.
ಹಾಂ,
ಬನ್ನಿ, ಇನ್ನೊಂದು ಕ್ಲಾತ್ ಹ್ಯಾಂಗರ್ ತೋರಿಸ್ತೀನಿ ಸರ್. ನೋಡಿ, ಇವಾಗಂತೂ ಮಳೆ ಬರ್ತೈತೆ, ಎಲ್ಲ ಬರ್ತೈತೆ, ಅದಕ್ಕೆ ಲೇಡೀಸ್ಗೆ ಎಲ್ಲ ಇದೆಲ್ಲ ಒಳ್ಳೆಯದು.
ಓ, ಸಿಂಪಲ್ ಈಸಿ ಇದೆ
ಸಿಂಪಲ್ ಈಸಿ
ಸರ್.
ಎಷ್ಟು ವೆಯ್ಟ್ ಹಾಕಿದ್ರೇನು ತಡೆಯುತ್ತಾ?
ತರ್ಟಿ ಫೈವ್ ಕೆ ಜಿವರೆಗೂ ಆಗ್ಬೋದು sir.
Thirty five K Gs.
ನೋಡಿ ಸರ್, ನಮಗೆ ಯಾವ್ದು ಬೇಕೋ ಅದು ಬಿಡ್ಬೋದು, ಯಾವ್ದು ಇದು ಮಾಡ್ಕೊಬೋದು ಸರ್. ಇದರೊಳಗೆ ಫೈವ್ ಫುಟ್ ಬರುತ್ತೆ, ಸಿಕ್ಸ್ ಫುಟ್ ಬರುತ್ತೆ, ಸೆವೆನ್ ಫುಟ್ ಬರುತ್ತೆ, ಏಯ್ಟ್ ಫುಟ್ ಬರುತ್ತೆ.
ಅದು ಏನು ಪ್ರೈಸಸ್?
ಫೈವ್ ಫೀಟ್ ಬಂದುಬಿಟ್ಟು two thousand seven hundred rupees ಆಗುತ್ತೆ. ಸಿಕ್ಸ್ ಫೀಟ್ ಬಂದುಬಿಟ್ಟು three thousand three hundred rupees ಆಗುತ್ತೆ. ಸೆವೆನ್ ಫೀಟ್ ಬಂದು three thousand seven hundred rupees ಆಗುತ್ತೆ. ಏಯ್ಟ್ ಫೀಟ್ ಬಂದುಬಿಟ್ಟು four thousand three hundred rupees ಆಗುತ್ತೆ ಸರ್.
ಸರ್, ಇಲ್ಲೊಂದು ಹ್ಯಾಂಗರ್ ಇದೆ.
ಸರ್, ಇದು ಈಸಿ ಲಿಫ್ಟ್ ಅಂತ ಸರ್ ಇದು.
ಓಕೆ ಓಕೆ ಓಕೆ
ಇದು ಎಷ್ಟೋ ಜಾಗ ಏನಿರಲ್ಲ, ರೈಟ್ ರೌಂಡ್ ವಾಲ್ ಇರಲ್ಲ. ಅಂಥ ಜಾಗದೊಳಗೆ ಏನಂದರೆ ಅಲ್ಲಿ ಸಿಕ್ಸಾಕೆ ಅದಕ್ಕೆ ದಾರ ಆಗಲ್ಲ ಅಲ್ಲ ಥರ್ಡ್, ಅದಕ್ಕೆ ಇದು.
ಇದೇನು ಪ್ರೈಸಸ್ ಇದೆ ಸರ್?
ಸರ್, ಇದು ನೈನ್ ತೌಸಂಡ್. ಈಸಿ ಲಿಫ್ಟ್ ಅಂತ ಇದಕ್ಕೆ ಕರಿತೀವಿ.
ನೀವು ಫಿಟ್ಟಿಂಗ್ಸ್ ಫಿಟ್ಟಿಂಗ್ ಚಾರ್ಜಸ್ ಮಾಡ್ತೀರಾ ಹೇಗೆ?
ಹೌದು. ಇಲ್ಲ sir, include delivery, include fitting, only Bangalore.